ನಿಲ್ಸಯ್ಯ. ಈ ಅರಮನೆಗೆ ದಿವಾನ ಆಗಿರೋ ನೀನು ದಿಮ್ರಂಗ ಅಂತ ಕುಂತ್ಕೊಂಡು ಖುಷಿ ಪಡೋದು ಬಿಟ್ಬಿಟ್ಟು ಎಳೆ ಮಕ್ಕಳ ತರ ಅಳ್ತಿದ್ಯಲ್ಲ, ಏನಾಯ್ತಾ ನಿಂಗೆ?
ನೀನ್ ಯಾಕೆ ಅಳ್ತಿದ್ದ ತಿಪ್ಪೇಶಿ?
ನೀವ್ ಅಳ್ತಿದ್ದಲ್ಲ ಅಂತ ನಾನು ಅಳ್ತಿದ್ದೀನಿ.
ನಾನು ಮಣ್ ತಿಂತೀನಿ, ನೀನ್ ತಿಂತೀಯಾ?
ಈಗ ಮಾಡ್ತಾ ಇರೋದು ಅದೇ ಅಲ್ವಾ? ಹ್ಮ್. ಯಾವ ಏನ ನಿನ್ ಕಷ್ಟ?
ಏನ್ ಹೇಳಯ್ಯ ನನ್ ಕಷ್ಟ ಅದ.
ನಿಲ್ಸಯ್ಯ. ನೋಡು, ಮೊದ್ಲು ಕಷ್ಟ ಹೇಳ್ಬಿಡು, ಆಮೇಲೆ ಹತ್ಬಿಡು. ಇಲ್ಲ ಮೊದ್ಲು ಹತ್ಬಿಡು, ಆಮೇಲೆ ಕಷ್ಟ ಹೇಳ್ಬಿಡು. ಎರಡು ಒಟ್ಟಿಗೆ ಮಾಡಿದ್ರೆ ಹೆಂಗಯ್ಯ? ಏನಯ್ಯ ನಿನ್ ಕಷ್ಟ?
ಅಲ್ಲ ಕಡೆಯ, ಇಷ್ಟು ದಿವಸ ಈ ಕಡೆ ದಿಕ್ಕಿಗೆ ತಲೆ ಹಾಕೊಂಡ್ ಮನಿಕಂತಲೇ ಇದ್ದ ಜಮೀನ್ದಾರರು ಇವತ್ತು ಅವ್ರ ಮಗಳ ಜೊತೆ ಸಾಯಂಕಾಲ ಬಂದು ವಕ್ರಿಸ್ತೀನಿ ಅಂತ ಕಾಚ್ಕ ಬರ್ದವ್ರ ಕಡೆಯ.
ಅಯ್ಯ, ಅದಕ್ಕೆ ಏನ್ ತಲೆ ಮೇಲೆ ಒಂದ್ ದೊಡ್ಡ ಬಂಡೆ ಬಿದ್ದದು ನಂಗೆ ಆಡ್ತಾ ಇದೆಯಲ್ಲ. ಬರ್ತಾರೆ ಒಂದಿನ ಇದ್ದು ಹೋಯ್ತಾರಪ್ಪ.
ಏ ನಿಂಗೆ ಗೊತ್ತಾಯ್ಕಲ್ಲ ಸುಮ್ಕಿರಯ್ಯ. ಸಿಟಿಲಿ ಇದ್ ಬಂದಿದ್ದ ಆಸ್ತಿದೆಲ್ಲ ನುಂಡಗ್ ಭಾರ ಹಾಕ್ಬಿಟ್ಟು ಇಲ್ಲಿಗೆ ಬಂದು ಸೆಟ್ಲ್ ಆಯ್ತೀನಿ ಅಂತ ಬರ್ದವ್ರೆ. ಇಷ್ಟು ದಿವಸ ರಾಜ ವೈಭೋಗ ಅನುಭವಿಸಿದ್ದಿ ಅರಮನೆ ಬಿಟ್ಟು ಮತ್ತೆ ನನ್ನ ಹಳೆ ತಿಗಡೆ ಮನೆಗೆ ಹೋಗಿ ಹಂಗಯ್ಯ ಇರೋದು.
ಅಲ್ಲ ಕಣಯ್ಯ, ನಂಗೆ ಗೊತ್ತಿಲ್ಲದೆ ಕೇಳ್ತಾ ಇದ್ದೀನಿ, ಇಷ್ಟು ವರ್ಷದಿಂದ ಬರೋ ಆದಾಯದಾಗೆ ಅರ್ಧ ಮಾತ್ರ ಜಮೀನ್ದಾರರು ಕೊಟ್ಟು ಇನ್ನ ಅರ್ಧ ಮಡಿಕೊಂಡಿದ್ಯಲ್ಲ, ಅದನ್ನೆಲ್ಲ ಉಳಿಸ್ಕೊಂಡಿದ್ದೀರಿ.
ಕೇಳು. ಆ
ಇದಕ್ಕಿಂತ ದೊಡ್ಡ ಅರಮನೆ ತಗೊಳಕ್ ಆಯ್ತಿರ್ನಿಲ್ವಾ?
ಯೋ, ಕಡ್ಗಾಲಕ್ ಬಂದು ಈ ಹಳ್ಳಿಲಿ ಸೆಟ್ಲ್ ಆಯ್ತಾನೆ ಅಂತ ಯಾವ ನನ್ ಮಗನ ಕನ್ಸ್ಕೊಂಡಿದ್ದೇನೆ? ಒಳ್ಳೆ ಚೆನ್ನಾಗಿ ಹೇಳ್ತೀಯ. ಅವ್ರಿಗಿರೋಳು ಒಬ್ಳೆ ಮಗಳು, ಕಾಲೇಜ್ನಾಗ ಓದ್ತಾವಳೆ. ಯಾವ ನಾನು ಲವ್ ಪವ್ ಅಂತ ಮಾಡ್ಕೊಂಡು ಅವನ ಜೊತೆ ಓಡೋಗ್ಬಿಟ್ರೆ ಆ ಆಘಾತ ತಡಿಲಾರ್ದಲ್ಲಿ ಜಮೀನ್ದಾರ ಹಾರ್ಟ್ ಅಟ್ಯಾಕ್ ಆಗಿ ಗೊಟ್ಟಕ್ಕಟ್ಬಿಟ್ರೆ ಈ ಆಸ್ತಿ ಎಲ್ಲ ನಂದೇ ಅಲ್ವಾ ಅನ್ಕೊಂಡು ಇದ್ ಬದ್ದಿ ದುಡ್ಡೆಲ್ಲ ನುಂಗಿ ನೀರ್ ಕುಡ್ಬಿಟ್ಟೆ ಕಡೆ. ಯೋ ರಾಮೇಗೌಡ, ಕೊದ್ಗಾಲಕ್ಕೆ ನನ್ಗೊಂದು ಅಲ್ಯೂಮಿನಿಯಂ ತಟ್ಟೆ ಒಂದ್ ತಾಮ್ರದ ಚಂಬಿಡ್ಕೊಳಕ್ ಆಗೋಯ್ತಲ್ಲ.
ಅದೇ ಬೆಸ್ಟು ಕಣ, ತಿರ್ಪೆ ಎತ್ತದು.
ಯಾವ್ದು? ಯೋ, ನೀನೊಬ್ಬ ಬೆಸ್ಟ್ ಫ್ರೆಂಡ್ ಅನ್ಕೊಂಡಿದ್ದಲ್ಲ, ನೀನು ನನ್ನ ಭಾಗಕ್ಕೆ ಶತ್ರು ಆಗೋಗ್ಬಿಟ್ಟಲ್ಲ.
ಯಾಕೆ ಹಿಂಗಾಡ್ತೀಯ? ನನ್ನ ಮಾತು ಕೇಳಯ್ಯ. ಜಮೀನ್ದಾರರು ಯಾವಾಗ ಬರ್ತಾರೆ?
ನಾಳೆ ಸಂಜಿಕೆ ಅವ್ರ ಮಗಳ ಸಮೇತ ಬಂದು ಇಳಿತಾವ್ರೆ ಕಣೆ ಅಂತೀನಿ.
ಅವ್ರು ಬತ್ತಿದ್ದಂಗೆ ಹಳ್ಳದಲ್ಲಿ ಹಾಕಿ ಮುಗಿಸ್ಬಿಟ್ರೆ
ರಾಮೇಗೌಡ, ಈ ಕೆಲ್ಸ ನಮ್ಮಿಂದ ಆಯ್ತದೇನೆಯ?
ಅಂತ ಕೆಲ್ಸ ನನ್ನಿಂದಲ್ದೆ ಬೇರೆ ಯಾರ ಕೈಲಾದತ್ತು?
ಹ್ಮ್,
ಯಾವ ತೆಂಬನ್ಗೇಳು ಕುದುರೆ ಗಾಡಿ ಕಟ್ಟಕ್ಕೆ.
ಏನ್ಲ?
ಹ್ಮ್.
ಮೆಲ್ಗಮ್ಮ ಮೆಲ್ಗೆ.
ಅಪ್ಪಾಜಿ,
ಗಾಡಿ ಕಾಪಾಡಿ ಯಾರಾದ್ರೂ ಬರ್ರಪ್ಪ. ಅಯ್ಯೋ ದೇವ್ರೇ, ಯಾರು ಇಲ್ವೇ? ಏನ್ ಗ್ರಾಚಾರ ಬತ್ತಪ್ಪ ನಮಗೆ. ನಿಲ್ಸೋ. ಅಯ್ಯೋ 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 ಯಾರಾದ್ರೂ ಬನ್ನಿ, ಓಡ್ ಬರ್ರಪ್ಪ. ಅಯ್ಯೋ
ಇಳಿರಿ ಕೆಳಗೆ.
ಓ ಅಪ್ಪ, ಸಮಯಕ್ಕೆ ಸರಿಯಾಗಿ ದೇವ್ರಾಗಿ ಬಂದು ನನ್ನ ನನ್ನ ಮಗಳನ್ನ ಕಾಪಾಡಿದ್ಯಪ್ಪ. ನಿನ್ನ ಹೆಸರೇನಪ್ಪ?
ಕೃಷ್ಣ ಅಂತ. ತಾವು
ನಾನು ಈ ಊರಿನ ಜಮೀನ್ದಾರ, ಇವಳು ನನ್ನ ಮಗಳು ರುಕ್ಮಿಣಿ ಅಂತ.
ಜಮೀನ್ದಾರ ಅಂದ್ರೆ ನೀವೇನಾ? ನಮಸ್ಕಾರಮ್ಮ.
ನಮಸ್ಕಾರ.
ನದಿ ತೀರ ಹತ್ರನೇ ಇದೆ, ಬನ್ನಿ ನಡ್ಕೊಂಡೆ ಹೋಗೋಣ. ಯಜಮಾನ್ರೆ, ನಿಮ್ಮ ಪಾಲಕ್ ಬಂದಿದ್ದ ಗಂಡಾಂತರ ಕುತ್ತಿಗೆ ಮೇಲೆ ಬಂದು ನೆತ್ತಿ ಮೇಲೆ ಹಾದೋದಂಗೆ ಬಿಡಿ. ನೋಡಿ, ಈ ನಮ್ಮವ್ವ ಕಾವೇರಮ್ಮ ನಮ್ಮ ಹಳ್ಳಿ ಸುತ್ತ ಮೈ ತುಂಬಿಕೊಂಡು ಕಣ್ಣಿಗೆ ಹಸರಾಗಿ ಜೀವಕ್ಕೆ ಉಸಿರಾಗಿ ಸದಾ ನಮ್ಮನ್ನು ಕಾಪಾಡ್ತಾವಳೆ. ಮೊದ್ಲು ಮೊದಲನೇ ಸಾರಿ ನಮ್ಮ ಹಳ್ಳಿಗೆ ಬಂದಿದ್ದೀರಾ, ತಲೆ ಮೇಲೆ ಎರಡು ಹನಿ ಹಾಕೊಂಡು ದೋಣಿ ಒಳಗೆ ಕೂತ್ಕೊಳ್ಳಿ. ಹತ್ತಿ. ಲೇ ಕಾಂಚನ್, ಇವ್ರು ಯಾರು ಗೊತ್ತೇನೋ?
ಏನಣ್ಣ? ಯಾರಣ್ಣ?
ಪಟ್ಟಣದಲ್ಲಿದ್ರಲ್ಲ ನಮ್ಮ ಊರ್ ಜಮೀನ್ದಾರರು, ಈಗ ನಮ್ಮ ಹಳ್ಳಿಲೇ ಇರಕ್ ಬಂದವ್ರೆ.
ಹಾ, ಹೌದಾ?
ಕೃಷ್ಣ, ಈಗ ನೀನೇನ್ ಕೆಲಸ ಮಾಡ್ತಿದೀಯಪ್ಪ?
ನಮ್ಮ ಹಳ್ಳಿಯಿಂದ ಪಟ್ಟಣಕ್ಕೆ ಹದಿನೈದು ಮೈಲಿ ದೂರ ಆಗುತ್ತೆ. ನದಿಲ್ ದಾಟಿದ್ರೆ ಅರ್ಧ ಮೈಲಿನೇ. ಹಳ್ಳಿಯಿಂದ ಪಟ್ಟಣಕ್ಕೆ ಹೋಗೋರ್ನ, ಪಟ್ಟಣದಿಂದ ಹಳ್ಳಿಗೆ ಬರೋರ್ನ ನಂದೋಣಿನೇ ಕೂರ್ಸ್ಕೊಂಡು ಸಾಗಿಸ್ತೀನಿ. ಹಾ, ಒಳ್ಳೆ ಸಂಪಾದನೆ, ಜೀವನಕ್ಕೇನು ತೊಂದರೆ ಇಲ್ಲ.
ಏನ್ ನೋಡ್ತಾ ಇದ್ರಾ? ಜಮೀನ್ದಾರರಿಗೆ ಹಾರ ಹಾಕಿ.
ಹಾ, ಇರಿ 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 ಇರಿ. ಈ ಹಾರ ನಮಗೆಲ್ಲ ಸೇರ್ಬೇಕಾಗಿರೋದು, ಸಮಯಕ್ಕೆ ಸರಿಯಾಗಿ ಬಂದು ನಮ್ ಪ್ರಾಣನ ಕಾಪಾಡಿರೋ ಈ ಕೃಷ್ಣನಿಗೆ ಸೇರ್ಬೇಕಾಗಿರೋದು. ಹಾ, ತಗೋಪ್ಪ ತಗೋ. ಹ್ಮ್,
ಲಾಯ್ ತಿಪ್ಪೇಶ, ಆ ಕುದುರೆ ಗಾಡಿ ತಿಮ್ಮನ ಎಲ್ಲಿದ್ರು ಹೇಳ್ಕೊಂಬಾರೋ, ಅವನ್ ಚರ್ಮ ಸುಲ್ದು ಬಿಡ್ತೀನಿ ಇವತ್ತು.
ತಿಮ್ಮನಿಗೆ ಏನು ಮಾಡ್ಬೇಕಾದ್ದಿಲ್ಲ. ಸದ್ಯ ನಾವು ಕ್ಷೇಮ ಊರಿಗೆ ಬಂದು ತಲುಪುದ್ವಲ್ಲ, ಅಷ್ಟೇ ಸಾಕು. ಹೋಗಿ ತಿಜೋರಿಯಿಂದ ಹತ್ತು ಸಾವಿರ ರೂಪಾಯಿ ತಂದು ಕೃಷ್ಣನಿಗೆ ಕೊಡು.
ಬೇಡಿ ಯಜಮಾನ್ರೆ, ನಾನು ಹಣಕ್ಕೋಸ್ಕರ ಈ ಕೆಲಸ ಮಾಡಲಿಲ್ಲ. ನಿಮ್ಮ ವಿಶ್ವಾಸ ಒಂದಿದ್ರೆ ಸಾಕು.
ಆ
ಮಾವ, ಇವ್ರು ನಮ್ಮ ಮಾವ ಚಾಮಯ್ಯ ಅಂತ.
ನಮಸ್ಕಾರ ಯಜಮಾನ್ರೆ.
ನಮಸ್ಕಾರ ಚಾಮಯ್ಯನವ್ರೆ, ತುಂಬಾ ಒಳ್ಳೆ ಹಳಿನೇ ಪಡ್ಕೊಂಡಿದ್ದೀರಾ. ಆ ಕೃಷ್ಣ, ನಿನಗೆ ಇನ್ನೂ ಒಂದು ಹೊಸ ಜವಾಬ್ದಾರಿನ ನಾನು ಹೊರಿಸ್ತಾ ಇದ್ದೀನಪ್ಪ.
ಹೇಳಿ ಯಜಮಾನ್ರೆ.
ಇವಳು ನನ್ನ ಮಗಳು ರುಕ್ಮಿಣಿ, ಕಾಲೇಜ್ನಲ್ಲಿ ಓದ್ತಾ ಇದ್ದಾಳೆ. ಆ ನಿನ್ನ ದೋಣಿನಲ್ಲಿ ಪ್ರತಿದಿನ ಅವಳ ಜೋಪಾನವಾಗಿ ಕರ್ಕೊಂಡೋಗಿ ಕರ್ಕೊಂಬರೋದನ್ನ ನಾನು ನಿನ್ಗೆ ವಹಿಸ್ತಾ ಇದ್ದೀನಪ್ಪ.
ಆಯ್ತು ಯಜಮಾನ್ರೆ, ನಿಮ್ಮ ಮಗಳಿಗೆ ಯಾವ ತೊಂದರೆನೂ ಆಗದಾಗೆ ನಾನು ನೋಡ್ಕೋತೀನಿ.
ರಾಮೇಗೌಡ, ಜಮೀನ್ದಾರು ಈ ಊರು ಕಾಲಿಟ್ಟಿದ್ದೇ ಇಟ್ಟಿದ್ದು, ಯಾಕೋ ನಮ್ ವರ್ಚಸ್ಸೇ ಕಮ್ಮಿ ಆಗ್ತಾ ಇದೆಯಲ್ಲ.
ಆ
ಒಂದು ಮಾತು ಹೇಳ, ಆದಷ್ಟು ಬೇಗ ಊರ್ ಬಿಟ್ಟು ಹೊಂಟೋಗೋದು ಒಳ್ಳೇದು.
ಹೇಳು. ಏ, ಉದ್ಧಾರ ಆಗೋ ಮಾತಾಡ್ತೀಯ ಅಂದ್ರೆ ಊರ್ ಬಿಟ್ಟೋಗೋ ಮಾತಾಡ್ತಿದ್ಯಲ್ಲ. ಏನ್ಲ ರಂಗ ಇಲ್ಲಿ ಕಾಯ್ತಿದೆ? ಅಲ್ಲ ಕಣ್ಲಾ, ನಿನ್ನೆ ರಾತ್ರಿ ನೀನ್ ಎಂಡ್ರ ಮಾತ್ ಕಟ್ಕೊಂಡು ನಿಮ್ಮ ಅವ್ವನ್ನ ಕತ್ತಿಡ್ದು ಆಚೆಗೆ ತಳ್ಬಿಟ್ಟಂತೆ. ರಾತ್ರೆಲ್ಲ ಹೆಂಗ್ಸು ದೇವಸ್ಥಾನ ಜಗಲಿ ಮೇಲೆ ನಡುಕ್ತಾ ಮಲಿಕೊಂಡಿತ್ತಂತೆ.
ಏನ್ ಮಾಡೋದ್ ದಿವನಪ್ಪ, ನನ್ನ ಹೆಂಡತಿ ಕೈ ಸಿಕ್ಕಾಕೊಂಡು ನಾನೇ ಒದ್ದಾಡ್ತಿದ್ದೀನಿ. ಅತ್ತೆ ಸೊಸೆ ಜಗಳ ಇದ್ದಿದ್ದೆ ತಾನೇ, ಆಡಂಗಿಲ್ಲ ಅನುಭವಿಸಂಗಿಲ್ಲ, ಹಂಗಾಗೈತೆ ನನ್ನ ಸ್ಥಿತಿ.
<laughs> ಎಂತಿಗೆ ಎದ್ರಕಳ ನೀನು ಒಬ್ಬ ಗಂಡ್ಸೇನ್ಲ ನೋಡ್ಲಾ, ಮೀಸೆ ಮೇಲ್ ಕೈ ಹಾಕೊಂಬಿಟ್ಟು ಗೊತ್ತಾಯ್ತಾ, ಏಯ್ ನೆಲಕ್ ನೋಡಿ ಅಂತ ಹೇಳಿ ತಾಳಿ ಕಟ್ತೀವಿ. ಯಾಕ್ ಗೊತ್ತಾ?
ಯಾಕೆ?
ಸಾಯೋವರೆಗೂ ನಮ್ ಪಾದ ನೋಡ್ಕೊಂಡ್ ಬಿದ್ದಿರ್ಲಿ ಅಂತ. ನೋಡ್ಲಾ, ಯಾವಾಗ್ಲೂ ಮೀಸೆ ಮೇಲ್ ಕೈ ಇಟ್ಕೊಂಡು ಎಂಟಿನ ನಮ್ಮ ಅಂಗೈ ಮುಷ್ಟಿ ಒಳಗೆ ಹದ್ಬಸ್ತಲ್ಲಿ ಇಟ್ಕೋಬೇಕು ಕಣ್ಲಾ. <laughs> ನನ್ ಹೆಂಡ್ತಿನೂ ಅವಳೆ.
ಹೆಂಗೆ?
ಆ ನಾನ್ ಹಿಂಗೆ ವಸ್ಲಿಂದ ಒಳಕ್ಕೆ ಕಾಲ್ ಮಡಗ್ತಿದ್ದಂಗೆ ಗಡ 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 ಅಂತ ಹಿಡ್ಕೊಂಡು ಮುಳ್ಳೆ ಸೇರ್ಕೊಂಡ್ಬಿಡ್ತಾಳೆ. ಹ್ಞೂ ಕಣ್ಲಾ, ನಾನು ಉಂಡ್ ಮಲ್ಗೋವರೆಗೂ ಒಳ್ಳೆ ನಾಯಿ ಕುನ್ನಿದ್ದಂಗಿರ್ತಾಳೆ. ಅದಕ್ಕೆ ಹೇಳೋದು ಮಗ, ಮೀಸೆನ ಹಿಂಗ್ ಉರಿ ಮಾಡ್ಕೊಂಡು ನನ್ನಂಗೆ ಎಂಟಿನ ಹದ್ಬಸ್ತಲ್ಲಿ ಇಡೋದ್ ಕಲ್ತ್ಕೋಬೇಕು ಅಂತ.
ನಾನು ನಾಯಿ ಮರಿನಾ ಕುರಿ ಮರಿನಾ? ಮನೆಯೊಳಗ್ ಬನ್ನಿ, ಇವತ್ತು ಮಾಡ್ತೀನಿ.
ಹೇಳ ಗೌಡ.
ನಾ ಕಾರಣ ಈಗ್ಲಾದ್ರೂ ಧೈರ್ಯ ಬಂತೋ ಇಲ್ವಪ್ಪ ನಿಂಗೆ?
ಓಶಿ ಬಂತು.
ನಾ ಹೆಂಗಿದ್ರು ಕಾವಲಿ ದಿಕ್ಕು ಹೋಯ್ತಾ ಇವನೇ, ಬಾ ಮಿಕ್ಕಿದೆಲ್ಲ ಹೇಳ್ಕೊಡ್ತೀನಿ ಬಾ.
ಭದ್ರಾ, ಏನೇ ಇದು ರೌದ್ರ?
ಯಾರೇ ನೀವು?
ಏನೇ ಇದು ಹಿಂಗ್ ಕೇಳ್ತಿದ್ಯಾ? ನಾನು ನಿನ್ ಗಂಡ.
ಗಂಡ? ಗಂಡ ಅಂದ್ರೆ?
ಗಂಡ ಅಂದ್ರೆ ನೀನು ಪಾದದಿಂದ ತೋರ್ಸಿದ್ದನ್ನ ನಾನ್ ನೆತ್ತಿಂದ ಮಾಡೋ ಸೇವಕ.
ಹಾಗಾದ್ರೆ ರಂಗಯ್ಯನ ಹತ್ರ ಗಂಡ ಅಂದ್ರೆ ಹಾಗಿರ್ಬೇಕು ಹೀಗಿರ್ಬೇಕು, ಹೆಂಡತಿನ ಕಂಟ್ರೋಲ್ ಅಲ್ಲಿ ಇಡ್ಬೇಕು ಅಂತ ಜಮ ಕೊಚ್ತಿದ್ರಿ.
ಓ, ಅದ ಒತ್ತೋಗ್ಲಿಲ್ಲ, ಅದಕ್ಕೆ ಏನೇನೋ ಹೇಳ್ತಾ ಇದ್ದೆ ಅಷ್ಟೇ.
ಏನ್ರಿ ಕಬ್ಬನ್ನೆಲ್ಲ ಫ್ಯಾಕ್ಟ್ರಿ ಹಾಕ್ ಬಂದ್ರಲ್ಲ, ದುಡ್ಡು ಕೊಟ್ನಾ?
ತಗೋಚಿನ ನಾನು ಗಂಡ್ಸು.
ಯಾರಂದ್ರ ಹಾಗಂತ?
ಊರ್ಮೀಸೆ ನೋಡಿದ್ರೆ ಗೊತ್ತಾಗಿಲ್ವಾ?
ಆಹಾ, ಮೀಸೆ ಬೆಕ್ಕಿಗೂ ಇರುತ್ತೆ ಮಾರುದ್ದ ಮೀಸೆ, ಏನ್ ಪ್ರಯೋಜನ?
ಓ, ಹೊರಗಡೆ ಓಡಾಡೋ ಗಂಡ್ಸು ಜೋಬಲ್ಲಿ ನೂರು ರೂಪಾಯಿ ಇಲ್ಲ ಅಂದ್ರೆ ಹೆಂಗೆ?
ದುಡ್ಡು ನಿಮಗೆ ಕೊಡ್ರಿ ಇಲ್ಲ ಅದನ್ನ.
ಹ್ಮ್.
ಮೊದ್ಲೇ ನಿಮ್ ಕಣ್ ಸರಿಯಾಗಿಲ್ಲ, ಇನ್ ಜೇಬಲ್ ದುಡ್ಡಿತ್ತು ಅಂದ್ರೆ ಗಲ್ಲಿಗೊಂದು ಬೀದಿಗೊಂದು ಅಂತ ಚಿಕ್ಕ ಮನೆ ಸೆಟಪ್ ಮಾಡ್ಕೊಂಡ್ಬಿಡ್ತೀರಾ.
ಸೆಟಪ್ಪ ಅಂದ್ರೆ ದಿವಾನ್ಜಿ ನೀನ್ ಎರಡನೇ ಹೆಂಡತಿ, ಕೀಪು, ಲೂಪ್ ಲೈನು, ಪೆಟ್ರೋಮ್ಯಾಕ್ಸು ವಗೈರಾ ವಗೈರಾ. ಏನಮ್ಮ ಇಷ್ಟು ವರ್ಷ ಆದ್ರೂ ನನಗೆ ವಿಷಯನೇ ಹೇಳಿಲ್ವಲ್ಲ ಯಾಕೆ?
ಹೇಳೋದಿಕ್ಕೆ ಅವಕಾಶನೇ ಸಿಗ್ಲಿಲ್ವಲ್ಲೋ.
You don't worry my dear mother, ಜೀವನದಲ್ಲಿ ನಾನು ಏನೇ ಮಾಡಿದ್ರೆ ಎಲ್ಲ ವೆರೈಟಿಯಾಗಿ ಮಾಡೋದು. ಆದಷ್ಟು ಬೇಗ ನಿನಗೊಂದು ಸೆಟಪ್ ನೋಡ್ಕೊಂಡ್ ಬರ್ತೀನಿ. ಛೀ, ನಿನ್ನ ಸೆಟಪ್ ಆಗಿ ಇಟ್ಕೊಂಡು ಆ ದಿವಾಂಜಿನ ನೋಡ್ಕೊಂಡ್ ಬರ್ತೀನಿ.
ಈಗ ಯಾಕೋ?
ಈಗಲೇ ಕರೆಕ್ಟ್ ಮದರ್, ದಿವಾಂಜಿ ಹತ್ರ ಹೋಗ್ತೀನಿ. ಸಿಟಿಗೆ ಬಂದು ನಿನ್ನ ತೀಟೆನ ತೀರಿಸ್ಕೊಳ್ಳೋಕೆ ನಮ್ಮಮ್ಮನ್ನ ಸೆಟಪ್ ಆಗಿ ಇಟ್ಕೊಂಡು ನನ್ನ ಹುಟ್ಟಿಸಿ ನನ್ನ ಬಿಟ್ಟಾಕಿ ಎರಡು ಲಕ್ಷ ರೂಪಾಯಿ ಕೊಟ್ಟೆಲ್ಲ, ಅದು ನಾನು ಬೆಳೆಯಕ್ಕಾಯ್ತು. ಮುಂದೆ ನಾನು ಏನ್ ಮಾಡೋದು ಅಂತ ಕೇಳ್ತೀನಿ. ಕಾಂತೆ ಕಾಂತೆ ನೋಟ ತಗೊಂಡ್ ಬರ್ತೀನಿ. ನನಗೆ ಆಶೀರ್ವಾದ ಮಾಡು ಮದರ್.
ಬೇಡ ಕಣೋ.
ಇನ್ನೇನು ಹೇಳ್ಬೇಡ, ಈಗ ನಾನು ಗೋಯಿಂಗು, ಆಸ್ತಿ ತಗೊಂಡು ಕಮಿಂಗು, ಗಾಡು ಬ್ಲೆಸ್ಸಿಂಗ್.